Hi, welcome to my YouTube channel. ಏರ್ ಮಾತೇನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಲ್ತಿಜಾರ್, ಪ್ಲೀಸ್ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಲ್ಪುಲೆ. ಆ ಉಂದಿತ್ತ ಬಯ್ಯ ಬ್ಲಾಗ್ ಬಯ್ಯ ವ್ಲಾಗ್ ಮಲ್ತೊಂದುಲ್ಲೆ. ಇನಿ ಯಾನ್ ನಿಕ್ಲೆಗ್ ಈಸಿ ಆದ್ ಆ ಚೊಕೊಬಾರ್ ಎಂಚ ಮಲ್ಪುನು, ಒಂದು ಇಲ್ಲಡೆ ಮಲ್ಪುನು ಎಂಚ ಅಂದ್ ಪಂದ್ ಕೊರ್ಪೆ. ಪ್ಲೀಸ್ ಎನ್ನ ವಿಡಿಯೋ ಫುಲ್ ತೂಲೆ. ಓಕೆ, ಬಲೆ. ಯಾನ್ ಆಲ್ರೆಡಿ ಮೂಲು ಆಲ್ರೆಡಿ ಮೂಲು ಪೇರ್ ದೀತೆ. ಪೇರ್ ಅಂತ ಕೊದ್ಯಾಡ್. ಇಂಚ ಕಲಾಡ ಒಂದು ಉಪ್ಪುಲೆ, ಇಜ್ಜಿಂಡ ಅಡಿ ಬತ್ತುಂಡು. ಇದು ಸಕ್ಕರೆ ಪಾಡೊಂದುಲ್ಲ. ಏತು ಟೂ ತ್ರೀ ಸ್ಪೂನ್ ದಾತ್ ಪಾಡ್ಲೆ ಸಕ್ಕರೆ. ಅಯ್ ಬೊಕ ಮಿಕ್ಸ್ ಮಲ್ತೊಂದು ಉಪ್ಪುಲೆ, ಇಜ್ಜಿಂಡ ಅಡಿ ಬತ್ತುಂಡು. ಮೂಲೊಂಜಿ ಬೌಲುಗು ಒಂತೆ ಪೇರ್ ಗೆತ್ತೊಂದು ಕಾರ್ನ್ ಫ್ಲೋರ್ ಮಿಕ್ಸ್ ಮಲ್ಪುವ. ಒಂದು ಬೋಡಿತ್ತನ ಮಾತ್ರ, ಇಜ್ಜಿಂಡ ಸ್ಕಿಪ್ ಮಲ್ಪೊಲಿ. Two three two three spoon ದಾತ್ ಪಾಡ್ಲೆ. ಅವು ದೇಗ್ ಪಂಡ ಮೂಲು ಪೇರ್ ದೀತತೆ, ಪೇರ್ ಗಟ್ಟಿ ಅವರೆ ಬೇಗ ಗಟ್ಟಿ ಆಪುಂಡು. ಇಜ್ಜಿಂಡ ಒಂಜಿ ಹಾಫ್ ಅನ್ ಅವರ್ ಪೂರ ವೇಟ್ ಮಲ್ಪೊಡು ಆಪುಂಡು. ಒಂದು ಪಾಂಡ ರಪ್ಪ ಗಟ್ಟಿ ಆಪುಂಡು. ಸೊ ಐಕೋಸ್ಕರ ಕಾರ್ನ್ ಫ್ಲೋರ್ ಆಡ್ ಮಲ್ಪುನು. ಓಕೆ, ಇತ್ತೆ ಮಿಕ್ಸ್ ಮಲ್ಪುಗ. ಇಂಚಿತ್ನ ಒಂಜಿ ಇಂಚಿತ್ನ ಎಟ್ಟಿ ಯಾನ್ ಒಂಜಿ ಡೈರಿ ಮಿಲ್ಕ್ ದೆತ್ತೊಂದೆ. ಅವುಂದು ಫುಲ್ ಮೆಲ್ಟ್ ಆವೊಡು, ಫುಲ್ ಮೆಲ್ಟ್ ಆವೊಡು ಅವು. ಮೆಲ್ಟ್ ಆಂಡ್, ಫುಲ್ ಮೆಲ್ಟ್ ಆಂಡ್ ತೂಲೆ. ಮೆಲ್ಟ್ ಆಯಿ ಬೊಕ ದೆಪ್ಪುಗ. ಉಂದೆನ್ ಒಂಜಿ ಕೂಪು ಪಾಡೊನ್ಗ. ಈತ ತಟ್ಟು ಮೆಲ್ಟ್ ಆಂಡ ಯಾವು. ಈತ್ ಅದಕ್ ಮೆಲ್ಟ್ ಆಂಡ ಯಾವುನು. ಉಂದೆನ್ ಒಂಜಿ ಕಪ್ಪುಗ್ ಪಾಡ್ದ್ ಫುಲ್ ಸೈಡ್ ಫುಲ್ ಸ್ಪ್ರೆಡ್ ಆಪಿಲಕ ಮಲ್ಪುಲೆ. ಫುಲ್ ಸೈಡ್ ಫುಲ್ ಸ್ಪ್ರೆಡ್ ಆವೊಡು. ಮಸ್ತ್ ಗಟ್ಟಿಲ ಮಲ್ಪೊಡ್ಚಿ, ಸ್ಪ್ರೆಡ್ ಆವರೆ ಬಂಗ ಆಪುಂಡು. ಇಂಚ ಫುಲ್ ಸ್ಪ್ರೆಡ್ ಮಲ್ಪುಲೆ.
ತುಲೆ ಈತ ಅದಕ್ಕೆ ಸ್ಪ್ರೆಡ್ ಆದ್ ಉಂದೆನ್ ಪತ್ತ್ ನಿಮಿಷ ಫ್ರೀಜರ್ ದೀವೊಡು. ಪತ್ತ್ ನಿಮಿಷ ಆಯಿ ಬೊಕ್ಕ ಗಟ್ಟಿ ಆಯಿ ಬೊಕ್ಕ ಕಪ್ಪು ಪಾಡ್ರೆ. ತುಲೆ ಇತ್ತೆ ಗಟ್ಟಿ ಆತುಂಡು ತುಲೆ. ನೇನಿತ್ತೆ ಒಂದು ಪತ್ತ್ ನಿಮಿಷ ಫ್ರಿಜ್ ದೀತುಂಡು. ಆಯಿ ಬೊಕ್ಕ ಪಾಡ್ಗ.
ತಮೆಪ್ಲೆ ತಮೆಪ್ಲೆ ಅಂಚ ಪಾಡೊಚ್ಚಿ ಪನ್ನೆ.
ಇಂಚಿತ್ನೊಂಜಿ ಪ್ಲಾಸ್ಟಿಕ್ ಇತ್ತುಂಡ ದೀವೊನ್ಲೆ. ಉಂದು ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಕುಲ್ಪಿ ಮಲ್ಪುನಗಲ ಯಾನ್ ಪಂತೆ ನಿಕ್ಲೆಗ್. ಸ್ಟಿಕ್ನು ಮಿಡ್ಲಿಡ್ ಹೋಲ್ ಮಲ್ತ್ ಸ್ಟಿಕ್ ದೀಪಿನಿ. ತುಲೆ ಎಂಕುಲು ಪೂರ ರೆಡಿ ಮಲ್ತ. ನನ ಇತ್ತೆ ಉಂದೆನ್ ಫ್ರೀಜರ್ ದೀಲೆ. ಏಟ್ ಅವರ್ಸ್ ಬೋಡು, ಎಡ್ಮ ಗಂಟೆ ಆಂಡಲ ಬೋಡಾಪುಂಡು ಐಸ್ ಆವರೆ. Hi friends, good morning. ಇತ್ತೆ ಕಾಂಡೆ ಆಂಡ್. ಬಲೆ ತೂಕ ಎಂಚ ಆತುಂಡು ಚೊಕೊಬಾರ್ ಪಂದ್. ಇತ್ತೆ ಅವೆನ್ ಇಂಚ ಕಟ್ ಮಲ್ತೊಂದುಲ್ಲ ತುಲೆ. ತುಲೆ ಏತ್ ಶೋಕು ಬೈದುಂಡತೆ, ಮಸ್ತ್ ಲಾಯ್ಕ್ ಬೈದುಂಡು. ಬಲೆ ಇತ್ತೆ ಟೇಸ್ಟ್ ಮಲ್ಪುಗ.
ಒಂದು
ಮಸ್ತ್ ಲಾಯ್ಕ್ ಆತನ, ನಿಕುಲ ಟ್ರೈ ಮಲ್ಪುಲೆ. ಚಾಕ್ಲೇಟ್ ಫ್ಲೇವರ್ ಪೂರ ಲಾಯ್ಕ್ ಆತನ. ಒಂದು ಒಂದು ವೀಡಿಯೋ ಯಾನ್ ಇಡೆಗ್ ಎಂಡ್ ಮಲ್ತೊಂದಲ್ಲ. ಒಂದು ವೀಡಿಯೋ ನಿಕ್ಲೆಗ್ ಇಷ್ಟ ಆಯ್ತನ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಅಂಚನೆ ಕಮೆಂಟ್ ಮಲ್ಪಲೆ.